ಜೀವನದಲ್ಲಿ ಎಲ್ಲವನ್ನು ಗಳಿಸೋ ಶಕ್ತಿ ಇರೋದು ಪ್ರೀತಿಗೆ ಮಾತ್ರ, ಹಣಕ್ಕಲ್ಲ, ಸಾಧನೆಗಲ್ಲ. ಹಣಕ್ಕೆ ಚಪ್ಪಾಳೆ ಹೊಡಿತೀವಿ, ಹಣಕ್ಕೆ ಜೈಕಾರ ಕೂಗ್ತೀವಿ. ಯಾರೋ ಹಣ ಇಟ್ಟವ್ರೆ ಅಂದ್ರೆ ದೂರ ಸಂಬಂಧ ಆದ್ರೂ ನಮ್ಗೆ ಹತ್ರ ಸಂಬಂಧ ಅಂತೀವಿ. ಬಡತನ ಇದ್ಬಿಟ್ರೆ ನಮ್ಮ ಹತ್ರದವರೇ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳನ್ನೇ ದೂರ ಇಟ್ಬಿಡ್ತೀವಿ. ಯಾವುದೋ ಒಂದು ಪುಟ್ಟ ಸಂಸಾರ ಇತ್ತು, ಗಂಡ ಹೆಂಡತಿ ಇಬ್ರು ಮಕ್ಕಳು ಆನಂದವಾಗಿ ಬದುಕ್ತಾ ಇದ್ರು. ಒಂದ್ ದಿವ್ಸ ಮನೆ ಬಾಗಿಲು ಯಾರೋ ಕೂಗಿದ್ರು. ಆ ಮನೆ ಯಜಮಾಂತಿ ಓಡ್ ಬಂದ್ಲು. ಮೂರ್ ಜನ ಸಾಧುಗಳು ನಿಂತಿದ್ರು ಮನೆ ಬಾಗ್ಲಲ್ಲಿ, ಮೂರ್ ಜನ ಸನ್ಯಾಸಿಗಳು. ಅದಕ್ಕೆ ಆ ತಾಯಿ ಅಂದ್ಲು, ಒಳ್ಳೆ ಸಮಯಕ್ಕೆ ಬಂದಿದ್ದೀರಿ, ಬಂದ್ರಪ್ಪ, ಬನ್ನಿ ಒಳಗಡೆ ಬನ್ನಿ, ಊಟ ಮಾಡಿ. ಅದಕ್ಕೆ ಆ ಮೂರು ಜನ ಹೇಳಿದ್ರು, ಅಮ್ಮ ನಾವು ಮೂರು ಜನನು ಒಂದೇ ಮನೇಲಿ ಊಟ ಮಾಡೋರಲ್ಲ, ಒಂದೇ ಮನೇಲಿ ಇರೋರಲ್ಲ, ಒಬ್ಬರು ಮಾತ್ರ ಬರ್ತೀವಿ. ನೋಡು, ನಾನು ನನ್ನ ಹೆಸರು ಸಂಪತ್ತು, ಇವನ ಹೆಸರು ನನ್ನ ಪಕ್ಕ ಅವನು ನೋಡು, ಇವನು ಯಶಸ್ಸು, ಅವನು ನೋಡು ಮೂರನೇವನು, ಅವನು ಪ್ರೀತಿ. ನಮ್ಮ ಮೂರು ಜನದಲ್ಲಿ ಯಾರು ಬೇಕು ಅವ್ರು ಮಾತ್ರ ನೀ ಕರಿ ಅಂದ್ರು. ಅವಳಿಗೆ ಯೋಚನೆ ಬಂದ್ಬಿಡ್ತು, ಯಾರು ಕರೀದೀಗ? ಸಂಪತ್ತು ಅಂದ್ರೆ ಹಣ, ಅವನ್ ಕರೆದ್ರೆ ದುಡ್ಡು ಸಿಗ್ತದೆ. ಯಶಸ್ಸು ಸಾಧನೆ, ಅವನ್ ಕರೆದ್ರೆ ಜೀವನದಲ್ಲಿ ಸಾಧನೆ ಮಾಡ್ಬೋದು. ಪ್ರೀತಿ ಕರಿಯನೆ. ಒಳಗಡೆ ಓಡೋದ್ಲು, ಗಂಡಂಗೆ ಹೇಳಿದ್ಲು, ನೋಡ್ರಿ ನಮ್ಮ ಮನೆ ಮುಂದೆ ಮೂರು ಜನ ಸನ್ಯಾಸಿಗಳು ಬಂದವ್ರೆ, ಅದರಲ್ಲಿ ಯಾರು ಕರಿಬೇಕೀಗ ನಾವು? ಒಬ್ರು ಸಂಪತ್ತು, ಮತ್ತೊಬ್ರು ಯಶಸ್ಸು, ಮತ್ತೊಬ್ರು ಪ್ರೀತಿ. ಗಂಡ ಅಂದ, ಬಾಕಿತ್ ಕಟ್ಕೊಂಡೇನು ಸಂಪತ್ತು ಕೂಗ್ಬಿಡು, ಶ್ರೀಮಂತರಂಗೆ ಬದುಕುವ ಅಂದ. ಹೆಂಡ್ತಿ ಅಂದ್ಲು, ಬರೀ ಸಂಪತ್ತಿದ್ರೆ ಬತ್ತ ಪ್ರಯೋಜನ, ಅವನ್ನ ಯಾಕೆ ಕರಿಯದೆ ಅಂದ್ಲು. ಅದಕ್ಕೆ ಆ ಮಕ್ಕಳಲ್ಲಿ ಇಬ್ರು ಮಕ್ಕಳು ಕೇಳಿದ್ರು, ಅಮ್ಮ ಜೀವನದಲ್ಲಿ ಸಾಧನೆ ಬಹಳ ಮುಖ್ಯ, ಅದಕ್ಕೆ ಯಶಸ್ಸು ಅದನ್ನೇ ಕರಿ ಸಾಕು ಅಂತ. ಅದಕ್ಕೆ ಈ ತಾಯಿ ಹೇಳಿದ್ಲು, ಮಗನೇ ಹಣಕ್ಕೆ ಸಾಧನೆಗೆ ಬೆಲೆ ಬರ್ಬೇಕಾದ್ರೆ ಪ್ರೀತಿ ಬೇಕನಪ್ಪ. ಅದಕ್ಕೆ ನಾವೇನ್ ಮಾಡಮ್ಮ ಗೊತ್ತಾ, ಈಗ ಪ್ರೀತಿ ಮಾತ್ರ ಮನೆ ಒಳಗೆ ಕರೀವ ಅಂತ. ಹೊರಗಡೆ ಬಂದು, ಅಪ್ಪ ನಿಮ್ಮಲ್ಲಿ ಪ್ರೀತಿ ಯಾರು ನಮ್ಮ ಮನೆ ಒಳಗೆ ನೀ ಬಾ ಅಂತ. ಅವಳು ಒಳಗಡೆ ನಿಂತವಳೆ. ಈ ಪ್ರೀತಿ ಅನ್ನೋ ಹೆಸರಿತ್ತಲ್ಲ ಸನ್ಯಾಸಿ, ಅವನು ಹೊಸ್ತೊಳಗಡೆ ಕಾಲಿಟ್ಟ. ಅವನು ಕಾಲಿಟ್ಟ ತಕ್ಷಣ ಅವನ ಇಂಚಾರ ಅವರಿಬ್ರು ಬಂದ್ಬಿಟ್ರು ಒಳಗೆ. ಇದ್ಯಾಕಪ್ಪ ನನಗೆ ಆಶ್ಚರ್ಯ ಆಯ್ತದೆ, ನೀವೇನಂದ್ರಿ ಒಬ್ರಿದ್ ಕಡೆ ನಾವು ಬರುದಿಲ್ಲ ಅಂದು. ನೀನ್ ಪರೀಕ್ಷೆ ಮಾಡ್ಲಿಕ್ಕೆ ಹೇಳ್ದೋ ತಾಯಿ, ಎಲ್ಲಿ ಪ್ರೀತಿ ಅದೋ ಅಲ್ಲಿ ಸಂಪತ್ತು ಇರ್ತದೆ, ಅಲ್ಲಿ ಸಾಧನೆ ಕೂಡ ಇರ್ತದೆ. ಎಲ್ಲಿ ಪ್ರೀತಿ ಇಲ್ವೋ ಅಲ್ಲಿ ಸಂಪತ್ತು ಇರುವುದಿಲ್ಲ, ಸಾಧನೆನೂ ಇರುವುದಿಲ್ಲ. ನೀನು ಒಳ್ಳೆ ಆಯ್ಕೆ ಮಾಡ್ಕೊಂಡೆ ಅಂತ. ಅದಕ್ಕೆ ನಾವು ಗುಣಕ್ಕೆ ಬೆಲೆ ಕೊಡ್ಬೇಕು. ಓಟ್ ನಾಳಕ್ಕೆ ಅಂತ ಒಂದು ಸೀರೆ ಕೊಟ್ರು ಅಂತ, ಓಟ್ ನಾಳಕ್ಕೆ ಅಂತ ಒಂದು ಕುಕ್ಕರ್ ಕೊಟ್ರು ಅಂದ್ಬಿಟ್ಟು ಬರೀ ಸಂಪತ್ತು ಕರ್ಕೊಂಡ್ರೆ ಆಯ್ತಾ? ಏ ಇನ್ನು ಐದು ವರ್ಷ ಕಂಡು ನಾನು ಹೇಳ್ದಂಗೆ ಕೇಳ್ತಾನ ಇವನು, ನಮ್ಮ ಕೆಲಸ ಆಗ್ತವ, ಅದು ಯೋಚನೆ ಮಾಡ್ಬೇಕು. ಈಗ ಹಂಗಿಲ್ಲ, ಮುಂದಕ್ಕೇನ ಮಾಡ್ಕೋ, ಸದ್ಯಕ್ಕೆ ಇವತ್ತೇನೋ ಒಂದು ಐನೂರು ರೂಪಾಯಿ ಕೊಟ್ಬಿಡು ಅಂತ. ಎಷ್ಟರ ಮಟ್ಟಿಗೆ ಆಗ್ಬಿಟ್ಟಿವೆ ಅಂದರೆ, ಉಚಿತವಾಗಿ ಏನೇನು ಸಿಗ್ತದೆ ಎಲ್ಲ ನನಗೆ ಬರಬೇಕು ಅಂತ, ಫ್ರೀಯಾಗಿ ಬರಬೇಕು ಅಂತ. ಅದರಲ್ಲೂ ಕೂಡ ಪ್ರಲೋಭನೆ ಜಾಸ್ತಿ. ಹೋಸತ್ ಎಲೆಕ್ಷನ್ ನಡೀತಿತ್ತು, ನಮ್ಮ ತಾಯಿ ಕರೆದೆ ಬವಾಯಲ್ಲಿ ನಾಲ್ಕು ಓಟು ಯಾರು ಬಂದು ಐನೂರು ರೂಪಾಯಿ ಕೊಡ್ತಾರೆ ಅಂತ ಈಸ್ಕೋಬೇಡ ಕಣವ, ನನ್ನ ಮರ್ಯಾದೆ ಕಳಿಬೇಡ. ಜನ ಏನಂತಾರೆ ಗೊತ್ತಾ, ಏನು ಇವಳು ಮಗ ಮೈ ಕಿಡ್ಕ ಭಾಷಣ ಮಾಡೋಕೆ ಹೋಯ್ತಾನೆ, ಅವಕ್ಕ ನಮ್ಮ ತಾವ ಐನೂರು ರೂಪಾಯಿ ಇಸ್ಕೊಬಿಟ್ಲು ಅಂತ ಮರ್ಯಾದೆ ಕಳೆದು ಬಿಡ್ತಾರೆ ಕಣವ, ದಯಮಾಡಿ ಇಸ್ಕೋಬೇಡ ಅಂದೆ. ಅದಕ್ಕೆ ನಮ್ಮವ್ವ ಅಂದ್ಲು, ಅದಕ್ಕೆ ಯಾಕಪ್ಪ ಯೋಚನೆ ಮಾಡಿ, ನಿಂಗಿಂಚ ದುಡ್ಡು ಹೆಚ್ಚ ನನಗೆ, ನಾನ್ಯಾಕೆ ಅವ್ರ ತಾವು ಇಸ್ಕನೆ, ನೀನೇ ಕೊಟ್ಬಿಟ್ಟು ಹೊಂಟೋಗು, ಅವ್ರು ಕೇಳೋದೇ ಇಲ್ಲ ಅಂದ್ಲು ಅವಳು. ಓಲಿ ಅವ್ರ ತಾವು ಇಸ್ಕೊಬಿಡವ ಆತಗೆ, ನೀನೇ ಕೊಡು ಹೇಳ್ತೀಯಲ್ಲ ಅಂತ. ಹಂಗಾಗ್ಬಿಟ್ಟದೆ ಜಗತ್ತು. ನಾವೇನೋ ಒಂದು ಮಾತು ಹೆಚ್ಚಾಗ ನೀ ಕೊಟ್ಟಿಯ ದುಡ್ಡ ಅಂತಾರೆ. ಎಲ್ಲವನ್ನೂ ಹಣದಿಂದ ಅಳೆದ್ಬಿಟ್ಟಿದ್ರೆ ಕೆಂಪಮ್ಮ ಇವತ್ತು ಹೆಸರು ಇರ್ತಿರ್ಲಿಲ್ಲ ಇಲ್ಲಿ ಕೆಂಪಮ್ಮನ ಹೆಸರು. ಆಕೆ ಶ್ರಮದಿಂದ ಅಳೆದವ್ರು, ಬಡತನದಲ್ಲಿ ಬದುಕಿದವರು. ಅದಕ್ಕೆ ನಾವು ಪ್ರೀತಿಯನ್ನ ಗೌರವಿಸಿದಾಗ ಮಿಕ್ಕೆಲ್ಲವೂ ನಮ್ಮ ಜೊತೆಲಿ ಬರುತ್ತೆ.
ಇದು ಗಂಧದ ಗುಡಿ Janataamedia, ಜಾನಪದ, ರೈತರು, ಜನಪರ ಕಾಳಜಿ ಹೊತ್ತಿರುವ ಏಕೈಕ ಮಾಧ್ಯಮ. ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.